Hi friends, welcome to Rahula's Kitchen. ಇವತ್ತು ನಾವು ಸತ್ಯನಾರಾಯಣ ಪ್ರಸಾದ ಮಾಡೋದನ್ನ ತೋರಿಸ್ಕೊಡ್ತೀನಿ ಬನ್ನಿ. ಒಂದು ಕಪ್ಪು ರವೆ, ಎರಡು ಕಪ್ಪು ಸಕ್ಕರೆ, ತುಪ್ಪ, ರವೆಗೆ ಮೂರು ಪಟ್ಟು ಹಾಲು, ದ್ರಾಕ್ಷಿ, ಗೋಡಂಬಿ, ಏಲಕ್ಕಿ, ಲವಂಗ. ಫ್ರೆಂಡ್ಸ್, ತವ ಮೇಲೆ ಪಾತ್ರೆ ಇಟ್ಕೊಳ್ಳೋಣ. ತುಪ್ಪ ಹಾಕಿ, ದ್ರಾಕ್ಷಿ, ಗೋಡಂಬಿ ದ್ರಾಕ್ಷಿ ಗೋಡಂಬಿ ಏಲಕ್ಕಿ, ಲವಂಗ ಅದಷ್ಟು ಒಟ್ಟಿಗೆ ಹಾಕ್ತಾಯಿದ್ದೀವಿ. ಅದು ಸ್ವಲ್ಪ ಕೆಂಪಗೆ ಆದಮೇಲೆ ರವೆ ಹಾಕ್ಕೊಳ್ಳಿ. ರವೆನ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ರವೆ ಹುರ್ಕೊಂಡು ಬ್ರೌನ್ ಕಲರ್ ಆಗಿದೆ, ಘಮ ಘಮ ಅಂತಿದೆ. ಈಗ ಹಾಲು ಹಾಕೊಳ್ಳೋಣ. ಮೂರು ಕಪ್ಪು ಮೂರು ಕಪ್ ಹಾಲು. ಒಂದು ಕಪ್ ರವೆ ಆದರೆ ಮೂರು ಕಪ್ ಹಾಲು ಹಾಕಬೇಕು. ಅದನ್ನ ಚೆನ್ನಾಗಿ ತಿರುಗಿಸ್ಕೊಳ್ಳಿ, ಗಂಟಾಗ್ದಿದ್ದಂಗೆ. ನೋಡಿ ಫ್ರೆಂಡ್ಸ್, ಹಿಂಗೆ ತಿರುಗಿಸ್ತಾನೆ ಇರಬೇಕು. ತಿರುಗಿಸ್ತಾ ತಿರುಗಿಸ್ತಾ ಗಟ್ಟಿಯಾಗುತ್ತೆ. ನೋಡಿ ಫ್ರೆಂಡ್ಸ್, ಈಗ ಇಷ್ಟು ಗಟ್ಟಿಯಾಗಿದೆ. ಈಗ ಸಕ್ಕರೆ ಹಾಕೊಳ್ಳಿ, ಎರಡು ಕಪ್ ಸಕ್ಕರೆ. ಈಗ ತಿರುಗಿಸ್ಕೊಳ್ಳಿ. ತಿರುಗಿಸ್ತಾ ಇರಬೇಕದು, ಇಲ್ಲ ಕೆಳಗಡೆ ತಳ ಇದಾಗ್ಬಿಡ್ತದೆ. ನೋಡಿ ಫ್ರೆಂಡ್ಸ್, ಈಗ ಹೀಗೆ ತಿರುಗಿಸ್ತಾನೇ ಇದ್ದೀನಿ. ಸಕ್ಕರೆ ಹಾಕಿದ್ಮೇಲೆ ಕಲರ್ ಚೇಂಜ್ ಆಗಿದೆ. ಬೇಕಾದರೆ ನೀವು ಬಾಳೆಹಣ್ಣು ಹಾಕ್ಕೊಳ್ಬೋದು, ಅಂದರೆ ನಾನು ಬಾಳೆಹಣ್ಣು ಹಾಕಿಲ್ಲ, ಅದು ಎಕ್ಸ್ಟ್ರಾ ಐಟಮ್ ಆಗಿದೆ ಬಾಳೆಹಣ್ಣು. ಆದರೆ ನೀವು ಹಾಕ್ಕೊಳ್ಳಿ ಬೇಕಾದರೆ, ನಾನು ಹಾಕಿಲ್ಲ ಅಂದರೆ. ಈಗ ಮತ್ತೆ ಇನ್ನೊಂದು ಸ್ವಲ್ಪ ಉಳಿದಿರೋ ತುಪ್ಪನ ಅದಕ್ಕೆ ಆ್ಯಡ್ ಮಾಡ್ತಾಯಿದ್ವಿ. ಆದರೆ ಫ್ರೆಂಡ್ಸ್, ಇದಕ್ಕೆ ನೀವು ಮೀಡಿಯಮ್ ರವೆನೇ ಹಾಕಬೇಕು, ಚಿರೋಟಿ ರವೆ ಹಾಕ್ಬಾರ್ದು.
ನೋಡಿ ಫ್ರೆಂಡ್ಸ್, ತುಪ್ಪ ಹಾಕಿದ್ಮೇಲೆ ಹೇಗೆ ಘಮ ಘಮ ಅಂತಿದೆ. ಅದನ್ನ ಹಾಕ್ಕೊಳ್ತಾ ಇರಿ. ಮೀಡಿಯಮ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ತಿರುಗಿಸ್ಕೊಳ್ತಾ ಇರಿ. ನೋಡಿ ಫ್ರೆಂಡ್ಸ್, ಎಲ್ಲ ಮಿಕ್ಸ್ ಆಗಿ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಸತ್ ಈಗ ಸತ್ಯನಾರಾಯಣ ಪ್ರಸಾದ ರೆಡಿಯಾಗಿದೆ ಫ್ರೆಂಡ್ಸ್. ಈಗ ಸ್ವಲ್ಪ ಟೂ ಮಿನಿಟ್ಸ್ ಆರಕ್ಕೆ ಬಿಡಿ ಅದನ್ನು. ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ ಸತ್ಯನಾರಾಯಣ ಪ್ರಸಾದ. ನೋಡಿ, ಸೂಪರಾಗಿ ಬಂದಿದೆ. ನೋಡಿ ಫ್ರೆಂಡ್ಸ್, ಈಗ ಆಗಿದೆ. ನಾವು ನೀವು ನನ್ನ ಯಾರ್ಯಾರು ಸಬ್ಸ್ಕ್ರೈಬರ್ ಆಗಿಲ್ಲ, ಸಬ್ಸ್ಕ್ರೈಬರ್ ಆಗಿರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.